ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರ ಮತ್ತು ರಾಶಿ ಚಕ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ರತ್ನಗಳು ಮತ್ತು ಲೋಹಗಳನ್ನು ಧರಿಸಲು ಸಲಹೆ ನೀಡುತ್ತಾರೆ. ಇದರಿಂದಾಗಿ ಅವನ ಗ್ರಹಗಳು ಬಲಗೊಳ್ಳುತ್ತವೆ. ಹಾಗೆಯೇ ಧರ್ಮ ಮತ್ತು ಜ್ಯೋತಿಷ್ಯದಲ್ಲಿ ರುದ್ರಾಕ್ಷಿ, ತುಳಸಿ ಮಾಲೆ ಮುಂತಾದ ಇತರ ಕೆಲವು ಜಪಮಾಲೆಗಳಿಗೂ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ. ಅವುಗಳನ್ನು ಧರಿಸೋದ್ರಿಂದ ಅದ್ಭುತ ಫಲಿತಾಂಶಗಳು ದೊರೆಯುತ್ತವೆ ಎನ್ನುವ ನಂಬಿಕೆ ಇದೆ. ಭಗವಾನ್ ವಿಷ್ಣು ಮತ್ತು ಶ್ರೀಕೃಷ್ಣನಿಗೆ ಬಹಳ ಪ್ರಿಯವಾದ ಒಂದು ಅದ್ಭುತ ಮಾಲೆ ಇದೆ. ಆ ಮಾಲೆಯ ಮಹತ್ವದ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು, ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ವೈಜಯಂತಿ ಮಾಲೆಯ ಕುರಿತು ಸಾಕಷ್ಟು ಉಲ್ಲೇಖಗಳನ್ನು ನಾವು ನೋಡಬಹುದು. ಈ ಪವಿತ್ರ ಮಾಲೆಯು ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಮಾಲೆಯಾಗಿದೆ. ಬ್ರಹ್ಮಾಂಡವನ್ನ ರಕ್ಷಿಸಲು ಭಗವಾನ್ ಕೃಷ್ಣನಿಗೆ ಸಂಪೂರ್ಣ ಭಕ್ತಿ ಮತ್ತು ಪ್ರೀತಿಯಿಂದ ವೈಜಯಂತಿ ಮಾಲೆಯನ್ನ ಅರ್ಪಿಸಲಾಗಿದೆ. ಈ ವೈಜಯಂತಿ ಮಾಲೆಯನ್ನ ವೈಜಯಂತಿ ಬೀಜಗಳಿಂದ ತಯಾರಿಸಲಾಗುತ್ತದೆ. ಹಾಗೆ ಇದನ್ನ ಪೂಜೆ, ಹವನ, ಯಜ್ಞ ಮತ್ತು ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಲು ಬಳಸಲಾಗುತ್ತದೆ. ವೈಜಯಂತಿ ಮಾಲೆ ಎಂಬುದಕ್ಕೆ ಒಂದರ್ಥ ವಿಜಯದ ಹಾರ. ವೈಜಯಂತಿ ಎಂಬ ಪದವು ಸಂಸ್ಕೃತ ಮೂಲ ವೈ ನಿಂದ ಬಂದಿದೆ. ಇದರರ್ಥ ವಿಶೇಷ ಮತ್ತು ಜಯಂತಿ ಇದರರ್ಥ ವಿಜಯ. ಈ ಮಾಲೆಯು ಜನನ ಮತ್ತು ಮರಣದ ಮೇಲಿನ ವಿಜಯವನ್ನ ಪ್ರತಿನಿಧಿಸುತ್ತದೆ. ಇದನ್ನ ಕೃಷ್ಣನ ಅನುಗ್ರಹದಿಂದ ಸಾಧಿಸಬಹುದು. ಇದು ಒಳ್ಳೆಯದು ಮತ್ತು ಕೆಟ್ಟದರ ವಿರುದ್ಧ ವಿಜಯವನ್ನ ಪ್ರತಿನಿಧಿಸುತ್ತದೆ. ಇದನ್ನ ಭಕ್ತಿ ಅಥವಾ ಕೃಷ್ಣನಿಗೆ ಭಕ್ತಿಯ ಮಾರ್ಗವನ್ನ ಅನುಸರಿಸುವ ಮೂಲಕ ಸಾಧಿಸಬಹುದು. ಕೃಷ್ಣನ ವೈಜಯಂತಿ ಮಾಲೆಯನ್ನ ಧ್ಯಾನಿಸುವ ಮೂಲಕ ಭೌತಿಕ ಅಸ್ತಿತ್ವದ ಬಂಧನವನ್ನ ನಿವಾರಿಸಬಹುದು ಮತ್ತು ಮುಕ್ತಿಯನ್ನ ಪಡೆಯಬಹುದು. ಕೃಷ್ಣನ ಕಣ್ಣುಗಳನ್ನು ನೋಡುವ ಮೂಲಕ ಪುನರ್ಜನ್ಮದ ಚಕ್ರದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಕಾಮ ಮತ್ತು ಬಯಕೆಯನ್ನ ಜಯಿಸಬಹುದು. ಕೃಷ್ಣನ ಪಾದ ಕಮಲಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ಯಾವುದೇ ಕಷ್ಟ ಅಥವಾ ಸಂಕಟದಿಂದ ಪರಿಹಾರವನ್ನ ಕಂಡುಕೊಳ್ಳಬಹುದು. ಕೃಷ್ಣನ ಕಮಲದ ಪಾದಗಳು ಎಲ್ಲ ಐಶ್ವರ್ಯ ಮತ್ತು ಸಂತೋಷದ ಮೂಲವಾಗಿದೆ. ವೈಜಯಂತಿ ಮಾಲೆಯ ಇನ್ನೊಂದು ಅರ್ಥವೆಂದರೆ ಪ್ರೀತಿಯ ಮಾಲೆ. ಈ ಮಾಲೆಯು ಕೃಷ್ಣ ಮತ್ತು ಅವನ ಶಾಶ್ವತ ಪತ್ನಿ ಶ್ರೀಮತಿ ರಾಧಾರಾಣಿ ನಡುವಿನ ಪ್ರೀತಿಯನ್ನ ಸಂಕೇತಿಸುತ್ತದೆ. ರಾಧಾರಾಣಿಯನ್ನ ವೈಜಯಂತಿ ಎಂದು ಕರೆಯುತ್ತಾರೆ, ಯಾಕಂದ್ರೆ ಅವಳು ಕೃಷ್ಣನ ಹೃದಯವನ್ನ ಗೆದ್ದವಳು. ಅವಳು ಕೃಷ್ಣನ ಮೇಲಿನ ಶುದ್ಧ ಪ್ರೀತಿ ಮತ್ತು ಭಕ್ತಿಯ ಮೂರ್ತ ರೂಪ.
ರಾಧಾರಾಣಿಯೊಂದಿಗಿನ ತನ್ನ ಶಾಶ್ವತ ಬಂಧವನ್ನ ನೆನಪಿಸಲು ಕೃಷ್ಣನು ವೈಜಯಂತಿ ಮಾಲೆಯನ್ನ ಧರಿಸುತ್ತಾನೆ. ಅವಳು ಯಾವಾಗಲೂ ಅವನ ಬಗ್ಗೆ ಯೋಚಿಸುವಂತೆ ಅವನು ಯಾವಾಗಲೂ ಅವಳ ಬಗ್ಗೆ ಯೋಚಿಸುತ್ತಾನೆ. ಹಾರವು ಅವರ ಪರಸ್ಪರ ಬದ್ಧತೆ ಮತ್ತು ವಾತ್ಸಲ್ಯದ ಸಂಕೇತವಾಗಿದೆ. ಮಾಲೆಯಲ್ಲಿರುವ ಹೂವುಗಳು ರಾಧಾರಾಣಿಯ ವ್ಯಕ್ತಿತ್ವ ಮತ್ತು ಸೌಂದರ್ಯದ ವಿವಿಧ ಅಂಶಗಳನ್ನು ಪ್ರತಿನಿಧಿಸುತ್ತವೆ. ವೈಜಯಂತಿ ಮಾಲೆ ಎಂಬುದಕ್ಕೆ ಮೂರನೆಯ ಅರ್ಥವೆಂದರೆ ದೇವತೆಯ ಮಾಲೆ. ಈ ಮಾಲೆಯು ಕೃಷ್ಣನು ತನ್ನ ಶಕ್ತಿ ಮತ್ತು ಐಶ್ವರ್ಯದಿಂದ ಎಲ್ಲವನ್ನು ಗೆದ್ದ ಪರಮಾತ್ಮನ ಪರಮೋಚ್ಚ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ. ಅವನೇ ಎಲ್ಲ ಸೃಷ್ಟಿ, ನಿರ್ವಹಣೆ ಮತ್ತು ವಿನಾಶದ ಮೂಲ. ಅವನು ಎಲ್ಲ ಜೀವಿಗಳ ಮತ್ತು ಗ್ರಹಗಳ ಒಡೆಯ. ವೈಜಯಂತಿ ಎಂದು ಬರೆಯಬಹುದಾದ ಪವಿತ್ರ ಪುಷ್ಪ ವೈಜಯಂತಿ ಬಾಳೆ ಮತ್ತು ಶುಂಠಿ ಗಿಡಗಳಿಗೆ ಸಂಬಂಧಿಸಿದೆ. ವೈಜಯಂತಿ ಹುಲ್ಲು ಕಿತ್ತಳೆ, ಹಳದಿ, ಕೆಂಪು ಅಥವಾ ಈ ಬಣ್ಣಗಳ ಮಿಶ್ರಣದ ಹೂವುಗಳನ್ನು ಹೊಂದಿದೆ. ಮಹಾಭಾರತದ ಪವಿತ್ರ ಹಳೆಯ ಕಥೆಯಲ್ಲಿ ಈ ಸ್ವರ್ಗೀಯ ಹಾರವನ್ನ ವಿಷ್ಣುವಿನ ಇನ್ನೊಂದು ಹೆಸರಾದ ವನಮಾಲಿ ಎಂದು ಕರೆಯಲಾಗುತ್ತದೆ. ವನಮಾಲಿ ಎಂಬುದು ಸಂಸ್ಕೃತ ಪದಗಳಾದ ವನದಿಂದ ಬಂದಿದೆ. ಇದರರ್ಥ ಅರಣ್ಯ ಮತ್ತು ಮಾಲಿ ಅಂದರೆ ನೂರ ಎಂಟು ಮಣಿಗಳ ದಾರವನ್ನ ಧರಿಸೋದು. ಬ್ರಜ್ಬುಷ್ ಅಲ್ಲಿ ವೈಜಯಂತಿ ಮಣಿಗಳನ್ನು ತಯಾರಿಸಲಾಗುತ್ತದೆ. ವೈಜಯಂತಿ ಹೂವಿನ ಬೀಜಗಳಿಂದ ಮಾಡಿದ ಮಾಲೆಯನ್ನ ಕೃಷ್ಣನು ರಾಧೆಗೆ ನೀಡಿದನೆಂದು ಹಳೆಯ ಕಥೆಗಳು ಹೇಳುತ್ತವೆ. ಅದೇ ರೀತಿಯಲ್ಲಿ ವಿಷ್ಣುವಿನ ರೂಪವಾದ ಭಗವಾನ್ ಶ್ರೀರಾಮನು ಸೀತಾಮಾತೆಯನ್ನ ವೈಜಯಂತಿ ಹೂವಿನ ಬೀಜಗಳ ಸರಪಳಿಯಾಗಿ ಮಾಡಿದನು. ಶ್ರೀರಾಮನು ಮಾತಾ ವೈಷ್ಣೋದೇವಿಯನ್ನ ಮುಂದಿನ ಜನ್ಮದಲ್ಲಿ ಮದುವೆಯಾಗುವುದಾಗಿ ವಾಗ್ದಾನ ಮಾಡುವಾಗ ವೈಜಯಂತಿ ಮಾಲೆಯನ್ನ ತನ್ನ ಕೊರಳಿನಿಂದ ತೆಗೆದು ವೈಷ್ಣೋದೇವಿಗೆ ಉಡುಗೊರೆಯಾಗಿ ನೀಡಿದ್ದನೆಂಬ ನಂಬಿಕೆಯೂ ಇದೆ. ಅಲ್ಲದೆ ಮುಂದಿನ ಜನ್ಮದಲ್ಲಿ ಮದುವೆಯಾಗುವುದಾಗಿ ಭರವಸೆ ನೀಡಿದ್ದನು. ಅದಕ್ಕಾಗಿಯೇ ವೈಜಯಂತಿ ಹೂವು ಮತ್ತು ಮಾಲೆಯು ವೈಷ್ಣೋದೇವಿಗೆ ಬಹಳ ಪ್ರಿಯವಾಗಿದೆ. ಅದೇ ಸಮಯದಲ್ಲಿ ಈ ಮಾಲೆಯು ಲಕ್ಷ್ಮೀ ದೇವಿಯ ಅಂಶವೂ ಹೌದು ಎಂದು ಹೇಳಲಾಗುತ್ತದೆ. ಈ ಮಾಲೆಯನ್ನ ಧರಿಸಿದ ಕೂಡಲೇ ವ್ಯಕ್ತಿಯ ಆರ್ಥಿಕ ಸ್ಥಿತಿಯಲ್ಲಿ ದೊಡ್ಡ ಬದಲಾವಣೆಯಾಗುತ್ತದೆ. ಅಷ್ಟೇ ಅಲ್ಲ, ವೈಜಯಂತಿ ಮಾಲೆಯನ್ನ ಧರಿಸೋದ್ರಿಂದ ಹಲವಾರು ಪ್ರಯೋಜನಗಳಿವೆ. ವೈಜಯಂತಿ ಮಾಲೆಯನ್ನ ಧರಿಸಿದವರಿಗೆ ಎಂದಿಗೂ ಹಾನಿಯಾಗುವುದಿಲ್ಲ ಎಂದು ನಂಬಲಾಗಿದೆ. ಅಷ್ಟೇ ಅಲ್ಲ, ಮಾಟ ಮಂತ್ರ ಮತ್ತು ತಂತ್ರಮಂತ್ರಗಳ ಪ್ರಭಾವವು ಅವರ ಮೇಲೆ ಬೀಳುವುದಿಲ್ಲ. ಸೋಮವಾರ ಅಥವಾ ಮಂಗಳವಾರದಂದು ವೈಜಯಂತಿ ಮಾಲೆಯನ್ನ ಆಚರಣೆಗಳೊಂದಿಗೆ ಧರಿಸುವುದರಿಂದ ಜೀವನದಲ್ಲಿ ನಕಾರಾತ್ಮಕತೆ ನಿವಾರಣೆಯಾಗುತ್ತದೆ. ಯಶಸ್ಸು ಪ್ರತಿಯೊಂದು ಕೆಲಸದಲ್ಲೂ ಸಿಗುತ್ತದೆ.
ವೈಜಯಂತಿ ಮಾಲೆಯನ್ನು ಧರಿಸೋದ್ರಿಂದ ವ್ಯಕ್ತಿಯ ಮನಸ್ಸು ಶಾಂತವಾಗಿರುತ್ತದೆ. ಆತನಲ್ಲಿದ್ದ ಕೋಪವು ಕಡಿಮೆಯಾಗಲು ಆರಂಭವಾಗುತ್ತದೆ. ಅತಿಯಾದ ಕೋಪದ ಮನೋಭಾವ ಉಳ್ಳವರು ಈ ವೈಜಯಂತಿ ಮಾಲೆಯನ್ನ ಧರಿಸಬೇಕು. ವಿವಾಹ ವಿಳಂಬವಾಗುತ್ತಿದ್ದರೆ ವೈಜಯಂತಿ ಮಾಲೆ ಧರಿಸುವುದು ಸೂಕ್ತ. ವ್ಯಕ್ತಿಯು ಶನಿಯ ದುಷ್ಪರಿಣಾಮಗಳನ್ನು ಎದುರಿಸುತ್ತಿದ್ದರೆ ವೈಜಯಂತಿ ಮಾಲೆಯನ್ನ ಧರಿಸಬಹುದು. ಆಧ್ಯಾತ್ಮಿಕವಾಗಿ ಪುಷ್ಟೀಕರಿಸುವ ಮಾಲೆ ಕುಂಡಲಿನಿ ಶಕ್ತಿಯ ಜಾಗೃತಿಯನ್ನ ಸುಗಮಗೊಳಿಸುತ್ತದೆ. ಆಧ್ಯಾತ್ಮಿಕ ಉನ್ನತಿ ಮತ್ತು ಆಂತರಿಕ ಪ್ರಶಾಂತತೆಯನ್ನ ಉತ್ತೇಜಿಸುತ್ತದೆ. ವೈಜಯಂತಿ ಮಾಲೆಯನ್ನು ಧರಿಸಲು ಶುಕ್ಲ ಪಕ್ಷದ ಮೊದಲ ಗುರುವಾರವನ್ನು ಅತ್ಯಂತ ಶುಭ ದಿನವೆಂದು ಪರಿಗಣಿಸಲಾಗುತ್ತದೆ. ಅಥವಾ ಶುಕ್ರವಾರ ಸ್ನಾನ ಮಾಡಿ ಶುದ್ಧರಾದ ಬಳಿಕ ಲಕ್ಷ್ಮೀ ದೇವಿಯನ್ನ ಪೂಜಿಸಿ ಓಂ ವೈಷ್ಣವಾಯ ನಮಃ ಎನ್ನುವ ಮಂತ್ರವನ್ನು ಜಪಿಸಬೇಕು ಮತ್ತು ಓಂ ನಮೋ ಭಗವತೆ ವಾಸುದೇವಾಯ ಎಂದು ಕನಿಷ್ಠ ನೂರ ಎಂಟು ಬಾರಿ ಜಪಿಸಿ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ರಾಧಾಕೃಷ್ಣರ ಪ್ರೀತಿಗೆ ಸಂಕೇತವಾದ ಮಾತೆ ವೈಷ್ಣೋದೇವಿಗೆ ಪೂಜಿತವಾದ ವೈಜಯಂತಿ ಮಾಲೆಯ ಪ್ರಯೋಜನಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.